ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನಾವು ಋಷಿ ಅಗಸ್ತ್ಯರ ಒಂದು ರೋಚಕವಾದ ಕಥೆಯ ಬಗ್ಗೆ ತಿಳಿಸಲಿದ್ದೇವೆ. ಅವರು ಯಾಕಾಗಿ ಸಮುದ್ರದ ನೀರನ್ನು ಪೂರ್ತಿಯಾಗಿ ಕುಡಿದರು, ಕುಡಿದ ನಂತರ ಏನಾಯಿತು, ಅವರು ಯಾಕಾಗಿ ಈ ಎಲ್ಲ ಅದ್ಭುತ ಚಮತ್ಕಾರಗಳನ್ನು ಮಾಡಿದರು, ಬನ್ನಿ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಅದು ಬಹಳ ಹಿಂದಿನ ಕಾಲ. ಆ ಸಮಯದಲ್ಲಿ ವೃತ್ತಾಸುರನೆಂಬ ರಾಕ್ಷಸರ ರಾಜನಿದ್ದನು. ಅವನ ಮರಣದ ನಂತರ ರಾಕ್ಷಸರ ಬಳಿ ಯಾವುದೇ ರಾಜನಿರಲಿಲ್ಲ. ಹೀಗಾಗಿ ಎಲ್ಲ ರಾಕ್ಷಸರು ದೇವತೆಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಸಲುವಾಗಿ ಸಮುದ್ರದಲ್ಲಿ ಅಡಗಿಕೊಳ್ಳುತ್ತಾರೆ. ಹೀಗೆ ಸಮುದ್ರದಲ್ಲಿ ಅಡಗಿ ಕುಳಿತಂತಹ ಎಲ್ಲ ರಾಕ್ಷಸರು ದೇವತೆಗಳ ರಾಜನಾದ ಇಂದ್ರನನ್ನು ಸಾಯಿಸಲು ಯೋಜನೆಯನ್ನು ನಡೆಸುತ್ತಿರುತ್ತಾರೆ. ಆ ಒಂದು ಸಮಯದಲ್ಲಿ ರಾಕ್ಷಸರಲ್ಲಿ ಒಬ್ಬ ಬುದ್ಧಿವಂತ ರಾಕ್ಷಸನು ಹೀಗೆ ಹೇಳುತ್ತಾನೆ: ದೇವತೆಗಳ ಹಾಗೂ ದೇವರಾಜ ಇಂದ್ರನ ರಕ್ಷಣೆಯನ್ನು ದೇವತೆಗಳು ಹಾಗೂ ಋಷಿಮುನಿಗಳು ಮಾಡುತ್ತಿರುವ ತಪಸ್ಸು ಯಜ್ಞ ಯಾಗಾದಿಗಳಿಂದ ಆಗುತ್ತಿದೆ. ಇದಕ್ಕಾಗಿ ನಾವು ಎಲ್ಲದಕ್ಕಿಂತ ಮೊದಲು ಋಷಿಮುನಿಗಳು ಮಾಡುತ್ತಿರುವ ಯಜ್ಞ ಯಾಗಾದಿ ತಪಸ್ಸುಗಳನ್ನು ನಾಶ ಮಾಡಬೇಕು. ಹಾಗೆ ಎಲ್ಲ ಋಷಿಮುನಿಗಳನ್ನು ನಾಶ ಮಾಡಬೇಕು. ಹೀಗೆ ಮಾಡುವುದರಿಂದ ಆ ದೇವತೆಗಳ ಜೊತೆ ಇರುವ ಎಲ್ಲ ಶಕ್ತಿಗಳು ಕ್ಷೀಣಿಸಿ ನಾಶವಾಗುತ್ತದೆ. ಹೀಗೆ ಉಪಾಯವನ್ನು ಯೋಚಿಸಿಕೊಂಡ ರಾಕ್ಷಸರು ರಾತ್ರಿಯ ಸಮಯದಲ್ಲಿ ಸಮುದ್ರದಿಂದ ಹೊರಬಂದು ಋಷಿಮುನಿಗಳ ಆಶ್ರಮದ ಮೇಲೆ ಆಕ್ರಮಣ ಮಾಡಲು ಶುರು ಮಾಡುತ್ತಾರೆ. ಅಲ್ಲಿ ಯಜ್ಞ ಯಾಗಾದಿಗಳು ಹಾಗೂ ತಪಸ್ಸಿನಲ್ಲಿ ಲೀನರಾದ ಎಲ್ಲ ಋಷಿಮುನಿಗಳನ್ನು ಕೊಂದು ತಿನ್ನುತ್ತಾರೆ. ಹಾಗೆ ಬೆಳಗಾಗುತ್ತಿದ್ದಂತೆಯೇ ಪುನಃ ಅದೇ ಸಮುದ್ರದಲ್ಲಿ ಹೋಗಿ ಅಡಗಿಕೊಳ್ಳುತ್ತಾರೆ. ಹೀಗೆ ರಾಕ್ಷಸರ ಮೂಲಕ ಹಲವಾರು ಋಷಿಮುನಿಗಳ ನಾಶವಾಗುತ್ತಾ ಹೋಗುತ್ತದೆ. ಹೀಗೆ ಯಜ್ಞ ಯಾಗಾದಿಗಳು ಕಡಿಮೆಯಾಗುತ್ತಾ ಹೋಗುತ್ತದೆ. ಇದೇ ಒಂದು ಕಾರಣದಿಂದ ಎಲ್ಲ ದೇವತೆಗಳು ಸೇರಿ ಋಷಿಮುನಿಗಳನ್ನು ಕಾಪಾಡುವ ಪ್ರಯತ್ನದಲ್ಲಿ ತೊಡಗಿಕೊಳ್ಳುತ್ತಾರೆ. ಆದರೆ ಅದು ಪ್ರಯೋಜನವಾಗುವುದಿಲ್ಲ. ಇದರಿಂದ ದೇವತೆಗಳು ಚಿಂತೆಗೀಡಾಗುತ್ತಾರೆ. ಈ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಪಡೆದುಕೊಳ್ಳುವುದಕ್ಕೋಸ್ಕರ ಎಲ್ಲ ದೇವತೆಗಳು ಸೇರಿ ನಡೆದ ಎಲ್ಲ ಘಟನೆಗಳನ್ನು ವಿಷ್ಣು ದೇವರಲ್ಲಿ ಹೇಳಿಕೊಳ್ಳುತ್ತಾರೆ. ಈಗ ನೀವೇನಾದರೂ ಒಂದು ಉಪಾಯವನ್ನು ತಿಳಿಸಿ ಪ್ರಭು ಎಂದು ಹೇಳುತ್ತಾರೆ.
ದೇವತೆಗಳ ಮಾತನ್ನು ಕೇಳಿದ ವಿಷ್ಣು ದೇವರು ಹೀಗೆ ಹೇಳುತ್ತಾರೆ, ರಾಕ್ಷಸರು ಎಲ್ಲಿಯವರೆಗೆ ಸಮುದ್ರದೊಳಗೆ ಅಡಗಿ ಕುಳಿತಿರುತ್ತಾರೋ ಅಲ್ಲಿಯವರೆಗೆ ನೀವು ಅವರನ್ನು ಸಂಹರಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ನೀವು ಈ ಸಮುದ್ರವನ್ನು ಒಣಗಿಸಲು ಯಾವುದಾದರೂ ಒಂದು ಉಪಾಯವನ್ನು ಯೋಚಿಸಬೇಕು ಎಂದು ಹೇಳುತ್ತಾರೆ. ವಿಷ್ಣುದೇವರ ಈ ಒಂದು ಮಾತನ್ನು ಕೇಳಿದ ಎಲ್ಲ ದೇವತೆಗಳು ಆಶ್ಚರ್ಯಚಕಿತರಾಗುತ್ತಾರೆ. ನಂತರ ವಿಷ್ಣು ದೇವರಲ್ಲಿ ಹೀಗೆ ಕೇಳುತ್ತಾರೆ, ಪ್ರಭು, ಇಷ್ಟು ವಿಶಾಲವಾದ ಸಮುದ್ರವನ್ನು ಯಾವ ಉಪಾಯದಿಂದ ಒಣಗಿಸಬಹುದು? ಆಗ ವಿಷ್ಣು ದೇವರು ದೇವತೆಗಳಿಗೆ ಹೇಳುತ್ತಾರೆ, ಈ ಸಮುದ್ರವನ್ನು ಒಣಗಿಸಲು ಅಗಸ್ತ್ಯರನ್ನ ಬಿಟ್ಟರೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಇದಕ್ಕಾಗಿ ನೀವೆಲ್ಲರೂ ಋಷಿ ಅಗಸ್ತ್ಯರ ಬಳಿ ಹೋಗಿ ಅವರಲ್ಲಿ ವಿನಂತಿಸಿಕೊಳ್ಳಿ. ಸ್ನೇಹಿತರೆ, ವಿಷ್ಣು ದೇವರ ಈ ಮಾತನ್ನು ಕೇಳಿದ ಎಲ್ಲಾ ದೇವತೆಗಳು ಅಗಸ್ತ್ಯರ ಆಶ್ರಮದ ಕಡೆ ಬರುತ್ತಾರೆ. ಹಾಗೆ ಅವರಿಗೆ ನಮಿಸುತ್ತಾರೆ. ಈ ಎಲ್ಲಾ ದೇವತೆಗಳನ್ನು ತಮ್ಮ ಆಶ್ರಮದಲ್ಲಿ ನೋಡಿದ ಅಗಸ್ತ್ಯ ಮುನಿಗಳು ಅವರಲ್ಲಿ ಹೀಗೆ ಕೇಳುತ್ತಾರೆ, ಯಾವ ಕಾರಣಕ್ಕಾಗಿ ನೀವೆಲ್ಲ ನಮ್ಮ ಆಶ್ರಮಕ್ಕೆ ಬಂದಿದ್ದೀರಾ? ಆಗ ದೇವತೆಗಳೆಲ್ಲ ಸೇರಿ ಅಗಸ್ತ್ಯ ಮುನಿಗಳ ಬಳಿ ಎಲ್ಲ ವಿಷಯಗಳ ಬಗ್ಗೆ ವಿವರಿಸುತ್ತಾರೆ. ಹಾಗೆ ನೀವು ಸಮುದ್ರದ ಎಲ್ಲ ನೀರನ್ನು ಕುಡಿದರೆ ನಾವು ಅದರೊಳಗೆ ಅಡಗಿ ಕುಳಿತಿರುವಂತಹ ಎಲ್ಲ ರಾಕ್ಷಸರನ್ನು ನಾಶಗೊಳಿಸುತ್ತೇವೆ. ಸ್ನೇಹಿತರೆ, ದೇವತೆಗಳ ಈ ಮಾತನ್ನು ಕೇಳಿಸಿಕೊಂಡ ಋಷಿ ಅಗಸ್ತ್ಯರು ದೇವತೆಗಳೊಡನೆ ಸಮುದ್ರದ ದಂಡೆಯತ್ತ ಬಂದು ನಿಲ್ಲುತ್ತಾರೆ. ನಂತರ ನೋಡ ನೋಡುತ್ತಲೇ ಸಮುದ್ರದ ನೀರನ್ನು ಕುಡಿಯಲಾರಂಭಿಸುತ್ತಾರೆ. ಹೀಗೆ ಸಮುದ್ರವು ನೀರಿಲ್ಲದೆ ಒಣಗಿ ಹೋಗುತ್ತದೆ. ಅದರೊಳಗೆ ಅವಿತು ಕುಳಿತಂತಹ ರಾಕ್ಷಸರು ಭಯಪಡುತ್ತಾರೆ. ಆಗ ದೇವತೆಗಳು ರಾಕ್ಷಸರ ಮೇಲೆ ಆಕ್ರಮಣವನ್ನು ನಡೆಸಿ ಅವರನ್ನು ನಾಶಗೊಳಿಸುತ್ತಾರೆ. ಆದರೂ ಕೂಡ ಒಂದೆರಡು ರಾಕ್ಷಸರು ದೇವತೆಗಳಿಂದ ತಪ್ಪಿಸಿಕೊಂಡು ಪಾತಾಳಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಸ್ನೇಹಿತರೆ, ಇದರ ಪ್ರಕಾರವಾಗಿ ಎಲ್ಲ ದೇವತೆಗಳು ರಾಕ್ಷಸರನ್ನ ನಾಶಗೊಳಿಸಿದ ನಂತರ ಅಗಸ್ತ್ಯರ ಬಳಿ ಬರುತ್ತಾರೆ. ಅವರಿಗೆ ನಮಿಸುತ್ತಾ ಹೀಗೆ ಹೇಳುತ್ತಾರೆ, ಹೇ ಋಷಿವರ್ಯ, ಈಗ ನೀವು ಪುನಃ ನೀರಿನಿಂದ ಸಮುದ್ರವನ್ನು ತುಂಬಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಅಗಸ್ತ್ಯರು ಹೀಗೆ ಹೇಳುತ್ತಾರೆ, ಇದು ನನ್ನೊಳಗೆ ಜೀರ್ಣವಾಗಿ ಹೋಗಿದೆ, ಅದನ್ನು ಪುನಃ ನಾನು ಹೇಗೆ ಕೊಡಲಿ? ಅಂದರೆ ಸಮುದ್ರವನ್ನು ಪುನಃ ನೀರಿನಿಂದ ತುಂಬಲು ಬೇರೆ ಇನ್ನೊಂದು ಉಪಾಯವನ್ನು ಮಾಡಿ ಎಂದು ಹೇಳಿದರು. ಸ್ನೇಹಿತರೆ, ದೇವತೆಗಳು ಋಷಿ ಅಗಸ್ತ್ಯರ ಈ ಒಂದು ಮಾತನ್ನು ಕೇಳಿ ಬಹಳ ಆಶ್ಚರ್ಯಚಕಿತರಾಗುತ್ತಾರೆ. ಹಾಗೆ ಎಲ್ಲರೂ ಸೃಷ್ಟಿಕರ್ತನಾದ ಬ್ರಹ್ಮನ ಬಳಿ ಹೋಗುತ್ತಾರೆ.
ಅವರಲ್ಲಿ ಸಮುದ್ರವನ್ನು ನೀರಿನಿಂದ ತುಂಬುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಬ್ರಹ್ಮನು ಹೀಗೆ ಹೇಳುತ್ತಾನೆ, ಯಾವಾಗ ರಾಜ ಭಗೀರಥನು ಗಂಗೆಯನ್ನು ಭೂಮಿಗೆ ಕರೆದುಕೊಳ್ಳುತ್ತಾನೋ ಆಗ ಈ ಸಮುದ್ರವು ನೀರಿನಿಂದ ತುಂಬಿ ತುಳುಕಲಿದೆ. ಅಲ್ಲಿಯವರೆಗೆ ನೀವು ಎಲ್ಲರೂ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಎಂದು ಹೇಳಿದರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.